ನೋಡುವ, ನಮ್ಮ ಸಸಿ ಚಂದ ಮಾಡ್ಯಾಳ ನೋಡುವ ಪೂಜೆ. ನಾಳೆ ಗಂಡನ ಮನ್ಯಾಗ ಸಸಿ ಹಿಂಗ ಮಾಡ್ಕೊಂಡು ಹೋಗ್ಬೇಕು ನೋಡುವ. ಆಮೇಲೆ ಗಂಡನ ಮನ್ಯಾಗ ಏನು ಕಲ್ಸಾರವಾ ನಿನ್ನ ತವ್ರ ಮನ್ಯಾಗ ಅಂತ ಹೇಳಿ ನಿಮ್ಮ ಅತ್ತಿ ನಮಗೆ ಕೇಳುವಂಗ ಇರಬಾರ್ದು. ಹಾಂ ಅಯ್ಯ ಅಕ್ಕ, ನೀ ಏನು ತಲೆನ ಕೆಡ್ಸ್ಕೊಬೇಡ ನಿನ್ನ ಮಗಳ ಸಂಬಂಧ. ಅಲ್ಲ ನಾ ಅಲ್ಲನ ನಿನ್ನ ಮಗಳಿಗೆ ಆಚಾರ ವಿಚಾರ ಸಂಪ್ರದಾಯ ಎಲ್ಲ ಶಿಸ್ತು ಬದ್ದು ಪ್ರತಿಯೊಂದು ನಾ ಹೇಳ್ಕೊಡ್ತೀನಿ. ಅದ್ರ ಬಗ್ಗೆ ನೀ ಯಾಕೆ ತಲೆ ಕೆಡ್ಸ್ಕೊತಿ? ಚಲೋ ಆತ್ ಬಿಡುವ. ಶಾರವ, ನೀ ಬಂದಿದ್ದ ನನಗಂತರೂ ಆನಿ ಬಲ ಬಂದಂಗೆ ಆತವ. ಮನ್ಯಾಗ ಒಬ್ಬಾಕಿ ಹಿರೇ ಮುತ್ತೈದೆ ಇದ್ದಂಗೆ ಆತು. ನಮ್ಮ ಪಲ್ಲವಿ ಅದಾ ಬಿಡ ಮುತ್ತೈದೆ ಪಾಪ, ಆಕಿ ಸಣ್ಣ ಹುಡುಗಿ, ಅಕ್ಕಿಗಾರ ಏನು ತಿಳಿಯೋದು ಹೌದಿಲ್ಲ? ಆ, ನೀ ಇದ್ದಿದ್ದು ಭಾಳ ಖುಷಿ ಆತು. ಸಿದ್ಧಾರ್ಥ, ಶಶಿ, ನೀವಿಬ್ಬರು ಈ ವರ್ಷ ಮದುವೆಗಾರದಿರಿಬ್ರು. ನಮ್ಮ ಜೀ ದಾಂಪತ್ಯ ಜೀವನ ಸುಖವಾಗಿರಲಿ, ನಮ್ಮ ಜೀವನದಾಗ ಯಾವ ಸಮಸ್ಯೆನೂ ಬರಬಾರ್ದಪ್ಪ ಅಂಥೇಳಿ ಆ ತುಳಸಿ ಮಾತೆಗೆ ಬೇಡ್ಕೊಂಡು ಆರತಿ ಮಾಡ್ರಪ್ಪ. ಹ್ಞೂ
ಆಯ್ತು.
ಅಮ್ಮ ತುಳಸಿ ಮಾತೆ ಕಾಪಾಡ ಮಾತಾಯಿ, ಎಲ್ಲರಿಗೂ ಒಳ್ಳೇದು ಮಾಡುವ.
ಆಯ್ತವ, ಮತ್ತೇನ್ರ ಮಾಡ್ಬೇಕಾ?
ಏಕ ಕೌಶಲ್ಯಕ್ಕ, ನೋಡುವ ನನ್ನ ಮಗಳ ಪ್ರೀತಿ ಎಷ್ಟು ಚಂದ ಕಾಣತೈತಿ ನೋಡು. ಈ ಹೆಣ್ಮಕ್ಳು ಯಾವಾಗ ವಯಸ್ಸಿಗೆ ಬರ್ತಾರ ಗೊತ್ತಾಂಗಿಲ್ಲ. ನೋಡಲ್ಲ, ನನ್ನೊಂದು ಹಳೆ ಸೀರೆಯಾಗ ಲಂಗ ಜಂಪರ್ ಹೊಲ್ಸಿನಿ, ನನ್ನ ಮಗಳು ಎಷ್ಟು ಚಂದ ಕಾಣತೈತಿ ನೋಡುವ. ಹೌದು ನೋಡ, ನಾನು ನೋಡೇ ಇಲ್ಲ ಪ್ರೀತಿ ಎಷ್ಟು ಚಂದ ಕಾಣತೀವ, ಭಾಳ ಚಂದ ಕಾಣತಿ. ನಮ್ಮ ಕಣ್ಣ ಹತ್ತಾವ. ಯಪ್ಪ, ನಿನ್ನ ಮಗಳು ಅದೆಟ್ಲಗೂ ವಯಸ್ಸಿಗೆ ಬಂದ್ಲು ನೋಡಪ್ಪ.
ಹೌದಕ್ಕ, ಹೆಣ್ಮಕ್ಳು ಹಂಗಲ್ಲ.
<laughs> ಹಾಂ ಶಾರವ, ನಿನ್ನ ಕಣ್ಣ ಹತ್ತಿಗಿತ್ತಾವ ನಿನ್ನ ಮಗಳಿಗೆ. ಎಲ್ಲ ಆದ್ಮೇಲೆ ಆಕಿಗೆ ಒಂದು ದೃಷ್ಟಿ ತೆಗಿ. ಹಾಂ ಹಾಂ ಆಯ್ಕ, ಅದ್ರಾಗೇನ ಶ- ಶಶಿನೂ ನನ್ನ ಮಗಳ, ಆಕಿ ಎಷ್ಟು ಚಂದ ಕಾಣತ್ತಾಳ. ಆಕಿಗೆ ಈಕಿಗೆ ಎಲ್ಲಾರು ಕೂಡ ದೃಷ್ಟಿ ತೆಗಿತೇನೆ. ಮತ್ತೆ ಸಿದ್ಧಾರ್ಥಗೂ ತೆಗಿತೀನಿ. ನಾವು ಪಂಚೆ ಶಲ್ಯ ಹಾಕೊಂಡು ನಿಂತ ಬಿಟ್ಟ ನೋಡ. ಎಂದ್ ಮದುವೆ ಫಿಕ್ಸ್ ಆಗೈತಿ ಅಂದಿಂತ್ರ ನಮ್ಮ ಶ ಸಿದ್ಧಾರ್ಥನ ಮಕ್ಕದ ಕಡೆನ ಚೇಂಜ್ ಆಗೈತಿ ಬಿಡೈಕ. ಮೊದ್ಲ ಅದೊಂದು ಕರೀದೊಂದು ಕೋಟು ಪ್ಯಾಂಟ್ ಹಾಕೊಂಡು ನಿಂತು ಬಿಡ್ತಿದ್ದ, ಒಂಥರ ರೋಬೋಟ್ ಕಂಡಂಗೆ ಕಾಣ್ತಿದ್ದ. ಈಗ ಬಾ ಚಂದ ಕಾಣತಾನ ಪಂಚೆ ಶಲ್ಯ ಹಾಕೊಂಡು. ಓಹೋ, ಎಲ್ಲಾರು ತುಳಸಿ ಪೂಜೆ ಮಾಡತ್ತೀರನ? ಎಲ್ಲಾರ್ಗೂ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓ ಚಂದ್ರಕ್ಕ, ಬಾರ್ವಾ. ಈಕ್ಯಾಕ ಒಂದ್ಲ ಮಿಟಕಲಾಡಿ ಹೋ ತಾಬಿಡ್ದು ಬಿಡು ತಾಬಿಡ್ದು ಬಿಡು, ನಮ್ಮ ಮನೆಗೆ ಜಟಿಕೆ ಬಿಟ್ಟಿರ್ತಾ ಬಿಡಿಕೆರೆ. ಓ ಬಾರ ಚಂದ್ರಕ್ಕ, ಬಾ. ಚಲೋ ಆದ್ಬಿಡು, ಪೂಜೆ ಟೈಮಿಗೆ ಬಂದು ತುಳಸಿ ಪೂಜೆ ಮಾಡುತ್ತೆ. ಬಾ ಬಾ, ಆರತಿ ಮಾಡ್ಬಾ. <laughs> ಓ ಹೌದನ ರೀ, ಚಲೋ ಆತು. ಆ, ನಾನು ಇಲ್ಲೇ ಬಾಜುಕ ಬಂದಿದ್ದೆ. ಆ, ನಮ್ಮ ರಿಲೇಟಿವ್ಸ್ ಅದಾರಲ್ಲ ನಿಮ್ಮ ಮನೆ ಬಾಜುಕ, ಅವರು ತುಳಸಿ ಪೂಜೆಕ ಆರತಿ ಮಾಡಿ ಉಡಿ ತುಂಬಳಕ್ಕಂತ ಕರ್ತಿದ್ರ. ಅಲ್ಲೇ ಬಾಜುಕ ನಿಮ್ಮ ಮನೆ ಒಂದು ಹೆಜ್ಜೆ ಐತಿ, ನಮ್ಮ ಬೀಗರ ಮನೆ, ನನ್ನ ಸೊಸಿ ನೋಡ್ರಿ ಆತಂತ ಹೇಳಿ ಬಂದೆ. <laughs> ಓ ಅತ್ತಿಯಾರ, ಆರಾಮ್ ರೀ? ಹ್ಞೂ ಶಶಿ, ಆರಾಮ್. ಎಷ್ಟು ಚಂದ ಕಾಣತ್ತೀವ, ಭಾಳ ಚಂದ ಕಾಣತ್ತಿ. ಆದಿತ್ಯನು ಕರ್ಕೊಂಬರ್ಬೇಕಂತ ಮಾಡಿದ್ದೆ ನಾನು, ಅವೇನೋ ನನ್ನ ಕೆಲಸ ಐತಿ ಅಂತ ಬರಲಿಲ್ಲ. ಹಿಂಗಾಗಿ ಡ್ರೈವರ್ ಕರ್ಕೊಂಡು ಬಂದೆ.
ಏನು ಚಂದ ಮಾಡಿ ನೋಡುವ ಪೂಜೆ. ಓ, ನಿಮ್ಮ ಮನ್ಯಾಗ ಮಾಡಿಲ್ಲ? ಅಯ್ಯೋ ಅಕ್ಕಾರ, ನಮ್ಮ ಸಂಜೆಗೆ ಮಾಡೋರು, ನಾವು ರಾತ್ರಿ ಮಾಡ್ತೀವಿ ಒಂದು ಏಳು ಎಂಟು ಗಂಟೆಗೆ. ನಾನೇ ಹೋಗಿ ಎಲ್ಲ ಮಾಡ್ಬೇಕ್ರಿ ಈಗ. ಓ ಹಾಂ, ನೀವ ಹೋಗಿ ಮಾಡ್ಬೇಕಾ? ಯಾಕೆ ಚಂದ್ರಕಾರ, ನಿಮ್ಮ ಮಗಳು ಮಾಡಂಗಿಲ್ಲ ರೀ? ನೋಡ್ರಿ, ನಮ್ಮ ಶಶಿ ಆತು, ನಮ್ಮ ಮಗಳ ಪ್ರೀತಿ ಆತು, ಎಷ್ಟು ಚಂದ ತುಳಸಿ ಪೂಜೆ ಮಾಡ್ಯಾರ. ಈಗ ನಾವು ವಯಸ್ಸಿಗೆ ಬಂದ ಹೆಣ್ಮಕ್ಳಿಗೆ ಪೂಜೆ ಪುನಸ್ಕಾರ ಪ್ರತಿಯೊಂದು ರೀತಿ ರಿವಾಜು ಎಲ್ಲ ಕಲಿಸ್ಬೇಕ್ರಿ. ಅಂದ್ರೆ ನಾಲ್ಕು ಮಂದಿ ಈಕಿ ಚಲೋದ ಅಂತ ಹೇಳಿ ಮದ್ವೆ ಮಾಡ್ಕೋತಾರ, ಇಲ್ಲಂದ್ರ ನಾವಲ್ಲಿ ನೀವ ಅಂತಾರ. ನನಗ ಅನ್ನತ್ತೀನ? ಅಯ್ಯೋ ಅಯ್ಯೋ, ನನ್ನ ಮಗಳಿಗೆ ಏನು ಕಮ್ಮಿ ಆಗೈತ್ರಿ? ನನ್ನ ಮಗಳು ರಾಣಿ ರಾಣಿ ಇದ್ದಂಗ. ಹಾ, ನಾಳೆ ಆಕಿ ಮನಿ ಮದ್ವೆ ಮಾಡ್ಕೊಂಡು ಹೋಗೋ ಮನಿ ಆಳು ಕಾಳು ಎಲ್ಲ ತುಂಬಿರ್ತಾವ. ಆಕಿ ಯಾಕೆ ಮಾಡ್ಬೇಕು ಕೆಲಸ? ಆಕಿ ರಾಣಿಗದೆ ಬೆಳೆಸೋಣ ನಮ್ಮ ಮನ್ಯಾಗು ಕೊಡು ಮನಿನೂ ರಾಣಿಗತನೇ ಇರ್ತೈತಿ. ಹಿಂಗಾಗಿ ನಾವು ಕೆಲಸ ಪಲ್ಸ ಕಲಿಸಿ ಬೆಳೆಸಿಲ್ರಿ ಆಕಿನ. ಹ್ಞೂ, ಕೆಲಸ ನಾವು ನಮ್ಮ ಮಕ್ಕಳನ್ನ ರಾಣಿ ಅಲ್ವಾ, ಮಹಾರಾಣಿಗತನ ಬೆಳೆಸೇವಿ. ಆದ್ರೆ ಹೆಣ್ಮಕ್ಳು ಆದ್ಮೇಲೆ ಗಂಡನ ಮನ್ಯಾಗ ಒಂದಿಷ್ಟು ಕಟ್ಟುಪಾಡುಗಳು ಇರ್ತಾವ, ಅವ್ರದ್ದು ಅವ್ರದ್ದು ಕರ್ತವ್ಯ ಇರ್ತಾವ, ಅವನ್ನೆಲ್ಲ ಮಾಡ್ಬೇಕು ಅವ್ರು. ಅದನ್ನ ಬಿಟ್ಟು ನಮ್ಮ ಮನ್ಯಾಗ ಆಳು ಕಾಳು ಕುಂಡ್ರಿಸ್ ಮಾಡೇವ್ರಿ ಅಂತಂದ್ರೆ ಯಾರು ಮದುವೆ ಅಕ್ಕಾರ ಹೇಳ್ಚಿತ್ರಕ್ಕ ನೀನು ನಿನ್ನ ಮಗಳನ್ನ? ನೋಡು, ನಮ್ಮ ಮುಂದೆ ಅಂದಂಗ ಮಂದಿ ಮುಂದೆ ಅಂದಿ. ಅಯ್ಯೋ, ಈ ಅತ್ತಿ ಎದಕ್ ಬೇಕಾಗೈತಿ? ಅತ್ತಿ ಹಂಗೇನಿಲ್ಲ, ಆಕೆಲ್ಲ ಕಲ್ತಾಳ, ನೀನ್ ತಲೆ ಕೆಡ್ಸ್ಕೊಬೇಡ, ನೀ ಪೂಜೆ ಮಾಡು. ಮಿಟುಕ್ಲಾಡಿ ಹೆಂಗಂತಾಳ ನೋಡಿ ನನಗೆ. ನಿನಗೆ ಈಗಲ್ಲ, ನನ್ನ ಮಗಳು ಈ ಮನೆ ಸಸಿ ಆಗಲಿ, ಅವಾಗ ಐತಿ ನಿನಗೆ. ಈ ಮನಿತ್ರ ಒದ್ದು ಓಡಿಸ್ತಾನೆ ನೀನು. ನೀನು ನಿನ್ನ ಗಂಡ ನಿನ್ನ ಮಗಳು ಎದಕ್ಕೆ ಬಂದಿರ ನನಗೆ ಗೊತ್ತಿಲ್ಲನ? ನಿನ್ನ ಮಗಳನ್ನ ಸಿದ್ಧಾಂತ ಕಟ್ಟಿ ಮನಿ ಪಾರ್ಪತ್ಯ ಎಲ್ಲ ಮಾಡ್ಕೋಬೇಕಂತ ಬಂದು ನಿನ್ನ ಆಟ ನಾನು ನಡೆದು ಕೊಡ್ತೀನ. ನನ್ನ ಮಗಳನ್ನ ಕಟ್ಟಿ ಮನಿ ಪಾರ್ಪತ್ಯ ಎಲ್ಲ ನಾ ತಗೊಳಕಿದ್ದೇನೆ ಅಲ್ವಾ ಪಲ್ಲವಿ? ಏನ ಇಂಥ ಪೂಜೆ ಪುನಸ್ಕಾರದ ದೂರ ಸರದ್ ನಿಂತು ಬಿಡ್ತೀವ. ನೋಡಿದ್ರ ಚಲೋ ಚಲೋ ಸೀರೆ ಉಟ್ಕೊಂಡು ಕಮ್ಮಗ ರೆಡಿಯಾಗಿರ್ತಿ, ಆದ್ರ ನಿನಗೇನ ಪೂಜೆ ಪುನಸ್ಕಾರದಾಗ ಇಂಟ್ರೆಸ್ಟೇ ಇಲ್ಲಂಗೆ ಕಾಣಿಸುತ್ತಿ. ಮನಿ ಸೊಸಿ ಆಗಿ ಈಗ ನೀನ ಸೊಸಿ ಇದ್ದಂಗ್ವಾ. ಈಗ ಪೂಜಾ ಹೀರ ಸೊಸಿ ಬಿಡು, ಇನ್ನ ಅಕ್ಕಿ ಮದ್ವೆ ಆಗಿ ಮನಿಗೆ ಬಂದಿಲ್ಲ. ಅಲ್ಲಿವರೆಗೂ ನೀನ ಅಲ್ಲೋ ಈಗ ಮನ್ಯಾಗ ಇರಕ್ಕೆ ಮಾಡ್ಬೇಕು. ನೀನು ದೂರ ಸರದ್ ನಿಂತು ಬಿಡ್ತೀನಿ ನೋಡುವ ಪಲ್ಲವಿ. ಈಗ ಎಲ್ಲಾರ್ದು ಆತ ನನ್ನ ಬುಡಕ್ ಬಂದ್ಲನ. ಅಲ್ರಿ ಅತ್ತಿಯಾರ, ನೀವು ಮಾಡಕತ್ತೀರಿ ಮುಂದೆ ಹರಿದ. ಈಗ ನೀವು ಹಿರಿಯಾರು ಮಾಡಕತ್ತಾಗ ನಾವು ಸಣ್ಣವರಾಗಿ ಕೈ ಇಟ್ಕೊಂಡು ಬಂದ್ರೆ ಚಲೋ ಅನ್ಸಲ್ರಿ. ನೀವು ಮಾಡತ್ತೀರ ಅಂದ್ಮೇಲೆ ನಿಮ್ಮನ್ನ ಮುಂದೆ ಬಿಟ್ಟಾಕ ಬಿಟ್ಟೆ ನೋಡ್ರಿ. ಹ್ಞೂ, ಇಂಥದಕ್ಕೇನು ಕಮ್ಮಿ ಇಲ್ಲ. ಹಾಂ ಆಯ್ತು ತಗೋ, ನಾನು ಮಾಡ್ತೀನಿ. ಹ್ಞೂ ಅವ್ವ, ಹಂಗ ಏನು ಮಾಡತ್ತಿ ಪೂಜೆ? ಒಂದು ಹಾಡು ಹಾಡ.
ಅಯ್ಯೋ ಪ್ರೀತಿ, ನಿಮ್ಮವ್ವ ಹಾಡಾಡ್ರ ತುಳಸಿ ಮಾತೆ ಮತ್ತು ಇದಕ್ಕೆ ದರ ಇಳಿದ ಮಗಳೇ ನಿನಗೇನು ಬೇಕು ಅಂತ ಕೇಳಿದ್ದಾಳು, ಬೇಡ.
ಯಾಕಪ್ಪ ಅಳಿಯ, ನನ್ನ ಹಾಡು ಅಟ್ಟು ಕೆಟ್ಟದಾಗೈತೆನ?
ಯಾ ಅತ್ತಿ, ನಿನ್ನ ಹಾಡು ಕೆಟ್ಟದಾಗೈತೆ ಅಂತ ನಾ ಎಲ್ಲಿ ಹೇಳಿದೆ? ನಿನ್ನ ಹಾಡು ಅಷ್ಟು ಚಲೋ ಐತಿ. ಆ ತುಳಸಿ ಮಾತಿನ ದರಗೆ ಇಳಿದು ಬರುವಷ್ಟು ಆ, ಸುಶ್ರಾವ್ಯ ಐತಿ ನಿನ್ನ ಕಂಠ. ನಿನ್ನ ಕಂಠ ಅಂದ್ರೆ ಏನದ? ಏ
ಹೌದಾ ಹೌದಾ, ಹಂಗಾರೆ ಹಾಡ್ಲೆ ನಾನು?
ನೀ ಹಾಡುದಾದ್ರ ನಾ ಮಾತ್ರ ಇಲ್ಲಿರಪ್ಪ.
ನೋಡ್ರಿ ಹೆಂಗೆ ಮಾತಾಡ್ತೀರಿ. ಹ್ಞೂ ಆತ್ ತಗೋ, ನೀವು ಹಾಡ್ರಿ, ಯಾರ ಹಾಡ್ರಿ. ಏ ಪ ಏ ನೀ ಹಾಡ. ಅಯ್ಯೋ ಅಬ್ಬ, ನನಗೆ ಈ ಮಂಗಳಾರತಿ ಪಂಗಾರತಿ ಬರಂಗಿಲ್ಲಪ್ಪ, ನನಗೆ ಇಂಥವೆಲ್ಲ ಆಗಿ ಬರಂಗಿಲ್ಲ ಬಿಡ್ರಿ. ಅಯ್ಯೋ ಕತಿಯ, ಅಯ್ಯೋ ಹೆಣ್ಮಕ್ಳು ಅಂದ್ರೆ ಹೆಂಗ್ವಾ, ಎಲ್ಲ ಹಾಡು ಪಾಡು ಕಲಿತಿರ್ಬೇಕ. ನೀನಂತಿ ಹಾಡು ಹಾಡೊಂದು ನಿನಗೆ ಮಾಡ್ತೇನಪ್ಪ. ಅಯ್ಯೋ ನನಗೆ ಬರಂಗಿಲ್ರಿಪ್ಪ. ಹೆಣ್ಮಕ್ಳು ಹೆಂಗಿರ್ಬೇಕಂತ ಹೇಳಿ ನಿಮ್ಮ ಮಗಳು ಅದ ಅಲ್ರಿ, ನಿಮ್ಮ ಮಗಳಿಗೆ ಎಲ್ಲ ಥರ ಕಲಿಸಿ ಬೆಳೆಸಿಬಿಟ್ರಿ ನೀವು. ಹಂಗೆ ಬೆಳೆಸಿರಿ ನಿಮ್ಮ ಮಗಳು ಹಾಡ್ತಾ ತಗೋರಿ. ಪ್ರೀತಿ ಹಾಡ್ವಾ, ಮಂಗಳಾರತಿ ಹಾಡು.
ಈ ನಮ್ಮವ್ವ ಇರ್ಲಾರ್ದ ಇರ್ಬಿ ಬಿಡ್ತಾರಲ್ಲ, ಹಂಗಾಕೈತಿ ನನ್ನ ಕತಿ. ಅಯ್ಯೋ, ನನಗೇನ್ರಿ, ನನಗೆಲ್ಲ ನಮ್ಮವ್ವ ಕಲಿಸಿ ಬೆಳೆಸ್ಯಾಳ. ಆದ್ರ ನನ್ಗೆ ಒಂಚೂರು ನೆಗಡಿಯಾಗಿ ಗಂಟ್ಲು ಹಾಳಾಗೈತ್ರಿ. ಹಿಂಗಾಗಿ ನಾ ಮತ್ತೆ ಮುಂದೆ ಯಾವ್ದ್ರ ಹಬ್ಬಕ್ಕೆ ಹಾಡ್ತೇನೆ ಹಾಡ್ತೇನೆ ತಗೋರಿ. ಈಗ ನೀವು ಯಾರ ಹಾಡ್ರಿ, ನನ್ನ ಗಂಟ್ಲು ಚಲೋ ಇದ್ರ ನಾನು ಹಾಡ್ತಿದ್ದೆ. ಯಾವ ಹೇಳುವ ಅವ್ರಿಗೆ? ಹ್ಞೂ ಹ್ಞೂ ಪಲ್ಲವಿ, ಪಾಪಕ್ಕೆ ನೆಗಡಿ ಆಗಿ ಗಂಟ್ಲು ಸರಿ ಇಲ್ಲ, ಮತ್ತೆ ಅಕ್ಕಿ ಹಾಡಿದ್ರೆ ಮತ್ತೆ ಚಂದ ಅನ್ಸಂಗಿಲ್ಲ, ಬೇಡ ಬೇಡ. ಶಶಿ, ನೀನ ಹಾಡ. ನಾನಾ? ಹ್ಞೂ ನೀನ. ನಮ್ಗೆ ತುಳಸಿ ಹಬ್ಬದ ಯಾವ ಹಾಡು ಬರಂಗಿಲ್ವೇ? ಹಂಗ ಹಾಡು ಒಂದು ದೇವ್ರ ಮಂಗಳಾರತಿ ಅಂತ ಹೇಳಿ. ಹ್ಞೂ ಆಯ್ತು.
ಶಶಿ, ಹೆದ್ರ ಬೇಡ, ಹಾಡು ಏನಾಗೋದಿಲ್ಲ, ಇದೇನು ದೊಡ್ಡ ಕಾಂಪಿಟೇಷನ್ ಅಲ್ಲ, ನಮ್ಮನೆಯವರೆಲ್ಲ.
ಹ್ಞೂ ಆಯ್ತು. ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ, ಅರಿಶಿನ ಕುಂಕುಮ ಸೌಭಾಗ್ಯ ನೀಡಿ, ಅರಿಶಿನ ಕುಂಕುಮ ಸೌಭಾಗ್ಯ ನೀಡಿ, ಚಿರಕಾಲ ಕಾಪಾಡಮ್ಮ ಅಮ್ಮ, ಚಿರಕಾಲ ಕಾಪಾಡಮ್ಮ. ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ. ಜನಿಸಿದ ಮನೆಯ ಶಾಂತಿಯ ಉಳಿಸಿ, ವರಿಸಿದ ಮನೆಯ ದೀಪವ ಬೆಳಗಿಸಿ, ಜನಿಸಿದ ಮನೆಯ ಶಾಂತಿಯ ಉಳಿಸಿ, ವರಿಸಿದ ಮನೆಯ ದೀಪವ ಬೆಳಗಿಸಿ, ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ಕಾಪಾಡಮ್ಮ. ಇಷ್ಟಪ್ಪ ನನಗೆ ಬರೋದು.
ಆಯ್ತಲ್ಲ, ಮತ್ತಿನ್ನೇನು ಇಷ್ಟವ ಹಾಡೋದು? ಆಯ್ತು, ಮಂಗಳಾರತಿ ಮಾಡಿಬಿಡ್ರಿ, ಅತ್ತಿ ಮಾಡಿಬಿಡ್ಬೇಡಣ.
ಹ್ಞೂ ಆತಪ್ಪ ಸಿದ್ಧಾರ್ಥ. ಹ್ಞೂ ಆತ್ವ. ಇಲ್ಲೇ ಬಾಜುಕ್ನಾರ ಒಂದು ಎರಡು ಮಂದಿ ಕರೆದು ಬರೋ. ಪ್ರೀತಿ, ಶಶಿ ಇಬ್ರು ಹೊರವ ಕರೆದು ಬಂದ ಉಡಿ ತುಂಬಿಡ್ರಿ. ಇಲ್ಲೇ ನಿಮ್ಮ ಅತ್ತೆ ಬಂದಾಳ ಶಶಿ, ಮತ್ತಿಗೊಂದು ಶಾರವಕ್ಕಗೊಂದು ಎಲ್ಲರಿಗೂ ತುಂಬಿಡ್ರಿ. ಪಲ್ಲವಿ ಎದಾಳಲ್ಲೇ ಮೂರು ಜನ ಹಾಕಾರ, ಇನ್ನಿಬ್ಬರನ್ನ ಹೊರಗಿನವ್ರನ್ನ ಕರೀರಿ. ಹ್ಞೂ ಬೇ ಆಯ್ತು.
ನಮಸ್ಕಾರ ರೀ ಕೌಸಲ್ಯಕಾರ.
ಓಹೋ ಭಟ್ರೆ ಬರ್ರಿ, ಸರಿಯಾದ ಸಮಯಕ್ಕೆ ಬಂದು ನೋಡ್ರಿ. ಬರ್ರಿ, ತುಳಸಿ ಪೂಜೆ ಮಾಡತ್ತಿದ್ವಿ, ಚಲೋ ಆತ್ರಿ ನೀವು ಬಂದಿದ್ದ.
ಓ ಹೌದನ ರೀ, ಚಲೋ ಆತ್ ಬಿಡ್ರಿ. ಮನ್ಯಾಗ ಮದ್ವಿ ಮಾಡಾಕತ್ತೀರಿ ಮತ್ತು ತುಳಸಿ ಪೂಜೆ ಮಾಡತ್ತೀರ ಅಂತಂದ್ರೆ ಭಾಳ ಚಲೋ ಆತ್. ಅದ ಹೇಳಿ ಕಳ್ಸಿದ್ರಂತ.
ಹ್ಞೂ ರೀ ಭಟ್ರೆ, ನಿಮಗೆ ಗೊತ್ತಿಲ್ಲದ ಏನೈತ್ರಿ, ಮೊನ್ನೆ ನಮ್ಮ ಸಿದ್ಧಾರ್ಥಗ ಹುಡುಗಿ ನೋಡಕ್ಕೆ ಹೋಗಿದ್ದೆ, ಚಲೋ ದಿನ ಕೇಳಿ ನಿಮ್ಮನ್ನ ಕೇಳಿ ಹೋಗಿದ್ದೆ. ಹಣ್ಣು ಹಾಕೋ ಫಂಕ್ಷನ್ನು ಆಗೈತ್ರಿ. ಇನ್ನು ಮದ್ವೆ ಲಗ್ನ ಕಟ್ಸೋದು ಅದು ಮಾಡ್ಬೇಕಂತ ಮಾಡೀವಿ. ನಿಮ್ಮೊಂದು ಮಾತು ಕೇಳಿ ಇನ್ನು ಮುಂದುವರೆದ್ರ ಆತಂತೇಳಿ, ಜಾತಕ ಅದು ತೋರಿಸಿರ ಆತಂತ ಹೇಳಿ ಅಂದ್ಕೊಂಡಿದ್ವಿ.
ಓ ಅಲ್ರಿ, ಹಣ್ಣು ಹಾಕಿದ್ಮೇಲೆ ಜಾತಕ ತೋರ್ಸತ್ತೀರಿ?
ಅದೇನಾತಂದ್ರಿ, ನಮ್ಗೆ ತಲ್ಯಾಗ ಇದ್ದಿದ್ದಿಲ್ಲ, ಅವ್ರು ಇಷ್ಟಪಟ್ಟು ಮಾಡ್ಕೊಳಕತ್ತಿದ್ರ. ಹಿಂಗಾಗಿ ಮತ್ತೆ ನೋಡುದು ನಮಗೆ ಸಂಶಯ ಬರೋದು ಬೇಡ, ಮಾಡ್ಕೋತಾರ ನಾನು ಮಾಡ್ಕೊಲ್ ಬಿಡು ಅಂಥೇಳಿ ಅನ್ಕೊಂಡಿದ್ದೆ. ಆ, ಯಾಕೋ ಮತ್ತೆ ಮನಸ್ಸು ತಡಿಲಿಲ್ಲ, ಒಂದ್ಸಲ ತೋರಿಸ್ಬಿಡುನು ಅಂಥೇಳಿ ಅನ್ಕೊಂಡ್ವಿ. ಚಂದ್ರಕಾರು ಅಂದ್ರ ಮೊನ್ನೆ ಒಂದು ಸುದ್ದಿ ಅಂದ್ರಪ್ಪ ಅವ್ರು, ಹಿಂಗೆ ಜಾತಕ ನೋಡಿ ಮದ್ವೆ ಮಾಡ್ರಿ ಮಾಡಿದ್ರಂತ, ಪಾಪ ಅವ್ರಿಗೆ ಏನೋ ಹಿಂಗೆ ಪ್ರಾಬ್ಲಮ್ ಆತಂತ. ಅದಕ್ಕೆ ನಾವು ಆ, ಒಂದ್ಸಲ ನೋಡ್ಬಿಡೋಣ, ಹಂಗೇನ್ರ ದೋಷ ಅದು ಇತ್ರ ಪೂಜೆ ಗೀಜೆ ಮಾಡ್ಸಕ್ಕೆ ಬರ್ತೈತಿ, ಮನಸ್ಸಿನಾಗ ಏನು ಸಂಶಯ ಹೊಕ್ಕೈತಿ ಅಂತ ಅನ್ಕೊಂಡೆ ನಾನು. ಹಿಂಗಾಗಿ ಕರಿ ಕಳ್ಸಿ ನೋಡ್ರಿ. ಆ, ಬರ್ರಿ ಒಳಗೆ ಹೋಗೋಣಂತ.
ಹೌದಾ? ಅಲ್ಲಮ್ಮ, ನಾ ಒಂದು ಮಾತು ಹೇಳ್ತೇನೆ, ಹಿಂಗೆ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಹಂಗೆ ಏನ್ರ ನಿಮ್ಮ ಮನಸ್ಸಿನಾಗ ಇದ್ದಿದ್ರ ಹಣ್ಣು ಹಾಕೋಕ್ಕಿಂತ ಮುಂಚೆನ ಅವನ್ನ ತೋರಿಸಿ ಪರಿಹಾರ ಮಾಡ್ಕೊಂಡ್ಬಿಡ್ಬೇಕ್ರಿ. ಈಗೆಲ್ಲ ನೀವು ಮುಂದುವರೆದು ಇನ್ನೇನು ಮದ್ವೆ ಲಗ್ನ ಕಟ್ಟಿಸ್ಬೇಕು ಅನ್ನೋ ವಿಚಾರವಾಗಿ ಇಂಥವೆಲ್ಲ ಮಾತಾಡ್ಬಾರ್ದು ಬಿಡ್ರಿ.
ನೋಡ್ರಿ ಭಟ್ರೆ, ನಾನಂತೂ ನಮ್ಮ ಅವ್ಗೆ ಬೇಡ ಅಂತ ಹೇಳಿದ್ದೆ. ಸುಮ್ಮನೆ ಅಕ್ಕಿ ಸಮಾಧಾನಕ್ಕೆ ನಾಲ್ಕು ಮಂದಿ ಏನೋ ಹೇಳಿದ್ರಲ್ಲ ಅಂಥೇಳಿ ಅಕ್ಕಿ ಮಾಡತ್ತಾಳ ಅಷ್ಟೆ. ನೀವೇನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಹಂಗೇನ್ರ ಇದ್ರೆ ಅದಕ್ಕೆ ಪರಿಹಾರ ಅಂತೇಳಿ ಇರತೈತೆ ಅಲ್ಲ. ಅಲ್ಲ, ಹಂಗೇನು ಇರಬಾರ್ದು ಅಂತ ನಾವು ಬಯಸೂನು, ಇದ್ರೂ ಪರಿಹಾರ ಅಂತ ಇರ್ತೈತಿ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ನಡ್ರಿ ಒಳಗೆ ಹೋಗಿ ನಡ್ರಿ ಮಾತಾಡ್ರಿ.
ಹಾಂ ಹಾಂ ಹೌದ್ರಿ ಹೌದ್ರಿ ಸಿದ್ಧಾರ್ಥ್ರ. ಹಾಂ, ಸಮಸ್ಯೆ ಅಂದಮೇಲೆ ಪರಿಹಾರ ಅನ್ನೋದು ಇದ್ದೇ ಇರ್ತೈತೆ. ಹ್ಞೂ.
ಓಹೋ, ಈಗ ತೋರ್ಸಾತ್ರಿ ನಾ ಜಾತಕ? ಇವ್ರ್ಯಾರ್ರಿ ಭಟ್ರ ಅನ್ನಂಗ? ಹಾಂ, ಇವ್ರು ಅಲ್ಲೇ ನಮ್ಮ ಹೊಸೋನಾಗಿರ್ತಾರೆ ಇವ್ರು ಭಟ್ರ. ನಮ್ಮ ಮೊದ್ಲಿಂತ್ರ ಇವ್ರ ಜೊತೆಗೆ ನಡ್ಕೊಂತ ಬಂದೇವ್ರಿ. ನಿಮ್ಗೆ ಪರಿಚಯ ಇಲ್ಲಲ್ರಿ ಇವ್ರು? ಹಾಂ ರೀ, ನಮ್ಮ ಭಾಳ ಚಲೋ ಅದಾರ ಬಿಡ್ರಿ. ಪೂಜೆ ಪುನಸ್ಕಾರ ನಮ್ಮ ಅದು ಫ್ಯಾಕ್ಟ್ರಿದು ಬಂತು, ಆಫೀಸಿಂದ ಬಂತು, ಮನಿದು ಬಂತು, ನಮ್ಮ ಮನ್ಯಾಗ ಏನಾರ ಪೂಜೆ ಪುನಸ್ಕಾರ ಕಾರ್ಯಕಟ್ನ ಬಂತು, ನಾವು ಪ್ರತಿಯೊಂದು ಇವ್ರನ್ನ ಕೇಳೇ ಮಾಡೋದು. ಇವ್ರ ಮಾತಂದ್ರೆ ನನಗೆ ವೇದ ವಾಕ್ಯ ರೀ. ಓಹೋ ಹೌದನ ರೀ? ಹಾಂ ಹಾಂ, ಚಲೋ ಆತ್ ಚಲೋ ಆತು. ಇನ್ನು ಜಾತಕ ತೋರ್ಸೋರ? ಹಾಂ ತೋರಿಸಿ ತೋರಿಸ್ರಿ. ಅದೇನು ಈಡೋ ಜೋಡು ಚಲೋನ ಐತಿ, ಎಲ್ಲ ಚಲೋನ ಇರ್ತೈತಿ, ಕೆಟ್ಟದ್ದು ಹೆಂಗಿರ್ತೈತಿ, ಹೌದಿಲ್ರಿ? ಹ್ಞೂ.
ಹಾಂ, ನೀವು ಹೇಳೋದು ಕರೆಕ್ಟ್ ರೀ. ಕೆಟ್ಟದಿರಕ್ಕೆ ಸಾಧ್ಯನೇ ಇಲ್ಲ. ಕೆಟ್ಟದಿತ್ತಂದ್ರೂ ಆ ಕೆಟ್ಟದ್ರಿಂದ ನಮಗೆ ಕೆಟ್ಟದ್ದು ಹಾಕಂದ್ರೆ ನಾವು ಬಿಡಂಗಿಲ್ಲ. ಹ್ಞೂ.
ಹಾಂ ಹೌದ್ರಿ ಹೌದ್ರಿ ಅಲ್ಲ ಹೌದ್ರಿ, ನೀವು ಹೇಳ್ದಂಗೆ. ನಡ್ರಿ ಒಳಗೆ ಹೋಗೋಣ ಬರ್ರಿ ಭಟ್ರ. ಆ, ಪಲ್ಲವಿ ಹೋಗ, ಅವ್ರಿಗೆ ತಿನ್ನಾಕ ಉಣ್ಣಾಕ ಒಂಚೂರು ವ್ಯವಸ್ಥೆ ಮಾಡಕ್ಕೆ. ಹ್ಞೂ ರೀ ಅತ್ತೀರ, ನೀವು ಇಲ್ಲಿ ಉಡಿ ತುಂಬಿ ಒಳಗೆ ಬರ್ರಿ. ಹಾಂ, ನಾ ಹೋಗಿರ್ತೀನಿ ಒಳಗೆ. ಅಣ್ಣ ಇದೇನಿದವ್ವ ಹಿಂಗೆ ಅನ್ನಕತ್ತಾಳೆ? ಅಲ್ಲ ಈಗ ಜಾತಕ ನನಗೆ ಮೊನ್ನೆ ಅವ್ರು ಫೋನ್ ಹಚ್ಚಂದಿದ್ದು ಒಂದು ಚಲೋ ದಿನ ನೋಡಂತೇಳಿ ಹಚ್ಚಂತೆ ಅಂದ್ಲ. ಹ್ಮ್ ಈಗೇನಿದು ಹೊಸಾದ? ಹಾಂ ಹೊಸಾದ ಮಾಡ್ತಾಳೆ ನಿಮ್ಮವ್ವ. ಆ ಚಂದ್ರಕ್ಕನ ಮಾತು ಕೇಳಿ ಆಕಿ ಮೊನ್ನೆ ಹಣ್ಣಾಕು ಫಂಕ್ಷನ್ನಾಗ ಯಾರ್ದೋ ಸುದ್ದಿ ಹೇಳಿದ್ಲ, ಅವರು ಲವ್ ಮಾಡಿ ಮದುವೆ ಆಗತ್ತಿರಂತ, ಜಾತಕನ ನೋಡಿದ್ದಿಲ್ಲಂತ. ಪಾಪ ಅವ್ರಿಗೆ ಜೀವನ ಚಲೋ ಆಲಿಲ್ಲಂತ. ಹೋಗ ಉಂಗ ಗಂಡಗ ಆರಾಮ ಇಲ್ಲಂತ, ಹಾಸಿಗೆ ಹಿಡಿದು ಬಿಟ್ಟಾನಂತವ. ಹಿಂಗೆ ಮಾಡಿರಿ ಹಿಂಗಾತು ಅಂದ್ಲ. ನಿಮ್ಮ ಅವ್ವಾಗ ಅದ ತಲೆ ಕೊರೆ ಆಕತೈತಿ. ಹಿಂಗಾಗಿ ಒಂದು ಮಾತು ಕೇಳೋಣ ಅಂತ ಹೇಳಿ ಆ ಪೂಜಾ ಅವ್ರ ಅವನ ಕಡೆ ಹೇಳಿ ಜಾತಕ ಇಸ್ಕೊಂಡು ಬಂದು ಕೇಳಾಕತ್ತಾಳ ನೋಡಿ.
ಓಹೋ, ಚಂದ್ರಕ್ಕರ ಮಾತು ಕೇಳಿ ಮಾಡತ್ತಾಳ ನಾವು. ಹ್ಞೂ ಹ್ಞೂ ಆಗಲಿ ನೋಡೋಣ, ಭಟ್ರು ಏನು ಹೇಳ್ತಾರ ನೋಡಿ ವಿಚಾರ ಮಾಡಕ್ಕೆ ಬರ್ತೈತೆ. ಹ್ಞೂ, ನೀವು ಮಾಡಿರಿ, ನಾವು ಓಕೆ.
ಏ ಶಶಿ, ಹೋಗುವ, ಬಾಜುಕಿನ ಮನೆಯವ್ರನ್ನ ಒಂದೆರಡು ಬಂದು ಒದಿರಿ ಬರೋಕು. ನಾಳೆ ತನಕ ಇಲ್ಲಿ ಉಡಿ ಸಜ್ಜು ಮಾಡ್ತೇನೆ, ಹೋಗು. ಹ್ಞೂ ಅತ್ತೆ, ಹೋಗಿ ಬರ್ತೇನೆ. ಏ ಹುಚ್ಚ ಬ್ಯಾನ್ರಿ, ಇಟ್ಟೆಲ್ಲ ರೆಡಿಯಾಗಿ ಆ ಸಿದ್ಧಾಂತದಿಂದ ಅಡ್ಡಾಡೋದು ಬಿಟ್ಟು ಇಲ್ಲಿದಕ್ಕೆ ನಿಂತಿ, ಹೋಗ. ಅಯ್ಯೋ ಅವ್ವ, ಹಂಗೆಲ್ಲ ಹಿಂದಿಂದ ಹೋದ್ರ ಮರ್ಯಾದೆ ಇರಂಗಿಲ್ಲ. ನನಗೆ ಗೊತ್ತೈತಿ, ನಾನು ಈಗಿನ ಕಾಲದ ಹುಡುಗಿ. ನೀನಂತ ಹಳೇ ಕಾಲದ್ದನ್ನೆಲ್ಲ ನನ್ನ ಮುಂದೆ ಹೇಳಕ್ ಬರಬೇಡ. ತನ್ನಗೆ ನನಗೆ ಏನು ಮಾಡ್ಬೇಕಂತ ಹೇಳಿ ಗೊತ್ತೈತಿ.